ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನಮ್ಮ ಬ್ಯಾಂಕು Kannada ಬೇಕು ಜುಲೈ ಹನ್ನೊಂದರಂದು Twitter ಅಭಿಯಾನ. ಹೌದು, ಕರ್ನಾಟಕದಲ್ಲಿ Kannada ಭಾಷೆ ಮಾತಾಡೋರೇ ತುಂಬಾ ಕಡಿಮೆ ಅನ್ನೋಂತಾಗಿರೋದು ಹೊಸ ವಿಷಯ ಅಲ್ಲ. Kannada ಬಂದ್ರು ಮಾತಾಡೋದಕ್ಕೆ ಮುಜುಗರ ಪಡೋರು ಇದ್ದಾರೆ. ಕನ್ನಡವನ್ನ ಸೈಡಿಗಿಟ್ಟು ಇಂಗ್ಲಿಷನ್ನೇ ನೆಚ್ಚಿಕೊಳ್ಳುವ ಕೆಲವರ ಶೋಕಿಯಿಂದಾಗಿ ಕರ್ನಾಟಕದಲ್ಲಿ ಕನ್ನಡದ ಪಾಡು ದೇವ್ರಿಗೆ ಪ್ರೀತಿ ಅನ್ನೋಂತಾಗಿದೆ. ಹೀಗಿರುವಾಗ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸಿ ಕರ್ನಾಟಕದಲ್ಲಿ ಕೆಲಸ ನಿರ್ವಹಿಸುವ ಬ್ಯಾಂಕ್ಗಳಲ್ಲಿ ಕನ್ನಡವನ್ನೇ ಸಂವಹನ ಭಾಷೆಯನ್ನಾಗಿ ಬಳಸುವಂತೆ ಮಾಡುವ ಸಲುವಾಗಿ Kannada Grahaka Koota ನಮ್ಮ ಬ್ಯಾಂಕು Kannada ಬೇಕು ಎಂಬ Twitter ಅಭಿಯಾನವನ್ನ ಹಮ್ಮಿಕೊಂಡಿದೆ. ಜುಲೈ ಹನ್ನೊಂದು ಮಂಗಳವಾರ ಸಂಜೆ ಆರು ಗಂಟೆಯಿಂದ ನಡೆಯಲಿರುವ ಈ Twitter ಅಭಿಯಾನದಲ್ಲಿ ಹೆಚ್ಚು ಹೆಚ್ಚು ಟ್ವೀಟ್ ಮಾಡುವ ಮೂಲಕ Kannada ಪ್ರೇಮಿಗಳು ಸಹಕರಿಸಬೇಕು ಅಂತ ಕೂಡ ಮನವಿ ಮಾಡಿಕೊಂಡಿದೆ. ಇನ್ನು ಭಾರತೀಯ ಭಾಷೆಗಳಲ್ಲಿ ಸೇವೆ ದೊರಕಿಸಬೇಕು ಅನ್ನೋ ಕಾನೂನು ಇದ್ರೂ ಬ್ಯಾಂಕುಗಳಲ್ಲಿ ಎಲ್ಲಾ ಸೇವೆಗಳು Kannada ಭಾಷೆಯಲ್ಲಿ ದೊರಕ್ತಾ ಇಲ್ಲ ಅಂತ ಒಂದು ದೂರು ಎಂದಿಗೂ ಇದ್ದೇ ಇದೆ. ಬ್ಯಾಂಕಿಂಗ್ನ ಎಷ್ಟೋ ವಿಷಯಗಳು ಅಕ್ಷರಸ್ಥರಿಗೆ ಅರ್ಥವಾಗೋದೇ ಇಲ್ಲ. ಅಂತದ್ರಲ್ಲಿ ಅನಕ್ಷರಸ್ಥರಿಗೆಲ್ಲ ಅವರಿಗೆ ತಿಳಿಯದ ಭಾಷೆಯಲ್ಲಿ ಸಂವಹನ ನಡೆಸಿದ್ರೆ ಹೇಗೆ ಅರ್ಥ ಆಗ್ಬೇಕು? ಬ್ಯಾಂಕ್ನಲ್ಲಿ ಸಿಗುವ ಎಲ್ಲಾ ರೀತಿಯ ಅರ್ಜಿಗಳು, ಅಲ್ಲಿನ ಭಿತ್ತಿ ಪತ್ರಗಳು ಎಲ್ಲವೂ ಕನ್ನಡದಲ್ಲೇ ಇರಬೇಕು ಅಂತ ಮನವಿಯೊಂದಿಗೆ Kannada Grahaka Koota ಈ ಅಭಿಯಾನ ನಡೆಸ್ತಾ ಇದೆ. ಇನ್ನು ನಮ್ಮ ಬ್ಯಾಂಕು Kannada ಬೇಕು ಹ್ಯಾಶ್ ಟ್ಯಾಗ್ ಮೂಲಕ ಹಲವರು ಟ್ವೀಟ್ ಮಾಡಿ ತಮ್ಮ ಬೆಂಬಲ ಸೂಚಿಸ್ತಾ ಇದ್ದು, ಕರ್ನಾಟಕದಲ್ಲಿ ಕನ್ನಡಿಗರು ಸಾರ್ವಭೌಮತ್ವ ಪಡೆಯಲು ಸಹಾಯವಾಗುವ ಈ ಅಭಿಯಾನವನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ ಅಂತ ಮಹೇಶ್ ಗೌಡ ಅನ್ನೋರು ಟ್ವೀಟ್ ಮಾಡಿದ್ದಾರೆ. ಕನ್ನಡಿಗರು ಸ್ಥಾಪಿಸಿದ ಬ್ಯಾಂಕ್ಗಳೇ ಇಂದು ಕನ್ನಡದಲ್ಲಿ ಸೇವೆ ನೀಡಲು ನಿರಾಕರಿಸ್ತಾ ಇದೆ ಅಂತ ಟ್ವೀಟ್ ಮಾಡಿರುವ ಪ್ರವೀರ ಶೆಟ್ಟಿ ಕನ್ನಡಿಗರು ತಮ್ಮತನವನ್ನ ಮರೀತಾ ಇದ್ದಾರೆ ಅಂತ ಪರೋಕ್ಷವಾಗಿ ಹೇಳಿದ್ದಾರೆ. ಇನ್ನು ಬ್ಯಾಂಕಿನ ಠೇವಣಿ ಅರ್ಜಿಗಳಲ್ಲೂ ಇಂಗ್ಲಿಷ್ ಮತ್ತು ಹಿಂದಿಯನ್ನೇ ಬಳಸಲಾಗ್ತಾ ಇದೆ. ಬ್ಯಾಂಕುಗಳಲ್ಲೂ ಹಿಂದಿ ಹೇರಿಕೆ ನಿಲ್ಲಿಸಿ ಅಂತ ಪ್ರವೀಣ್ ಕಣಕಾಲ್ ತಿಳಿಸಿದ್ದಾರೆ. ಜೊತೆಗೆ ಬ್ಯಾಂಕುಗಳಲ್ಲಿ Kannada ಬಳಸುವ ಮನವಿಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಕನ್ನಡವನ್ನಷ್ಟೇ ಅಲ್ಲ, ಕನ್ನಡವನ್ನಷ್ಟೇ ಬಲ್ಲ ಜನರಿಗಾಗಿ ಎಟಿಎಂನಲ್ಲೂ Kannada ಬಳಸುವಂತಾಗಬೇಕು. ಕರ್ನಾಟಕ ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಯೋಚಿಸಬೇಕು ಅಂತ ಶ್ರೀನಿವಾಸ್ ಎಚ್ ಕೆ ಅನ್ನೋರೊಬ್ರು ಟ್ವೀಟ್ ಮಾಡಿದ್ದಾರೆ. ಸೊ ಜುಲೈ ಹನ್ನೊಂದಕ್ಕೆ ಅಂದ್ರೆ ನಾಳೆ ನಮ್ಮ ಬ್ಯಾಂಕು Kannada ಬೇಕು ಅನ್ನೋ ಒಂದು Twitter ಅಭಿಯಾನ ಶುರುವಾಗತ್ತೆ. ಅದರಲ್ಲಿ ನೀವು ಕೂಡ ದಯವಿಟ್ಟು ಟ್ವೀಟ್ ಮಾಡಿ, ಹಾಗೆ ಕನ್ನಡದ ಬಗ್ಗೆ ನಿಮಗಿರೋ ಅಭಿಮಾನವನ್ನ ತೋರಿಸ್ಕೊಳ್ಳಿ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.